ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಿದ್ದೀರಾ Centre Point Kannada YouTube channel. Doctor Shalini Rajneesh, Chief Secretary of Karnataka, ಅಂದರೆ ಕರ್ನಾಟಕ ಸರ್ಕಾರದ ಮುಖ್ಯ ಕಾರ್ಯದರ್ಶಿಯಾಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅಷ್ಟಕ್ಕೂ ಡಾಕ್ಟರ್ ಶಾಲಿನಿ ರಜನೀಶ್ ಅವರು ಯಾರು, ಅವ್ರ ಹೆಸರು ಈಗ ಯಾಕೆ ಚಾಲ್ತಿಯಲ್ಲಿದೆ ಎನ್ನುವುದನ್ನು ನೋಡ್ತಾ ಹೋದ್ರೆ, ರವಿಕುಮಾರ್ ಅಂದ್ರೆ MLC Ravikumar, BJP MLC Ravikumar ಅವರು ಶಾಲಿನಿ ರಜನೀಶ್ ಅವರ ಬಗ್ಗೆ ಸ್ವಲ್ಪ ಅವಹೇಳನಕಾರಿಯಾದ ಮಾತನಾಡಿದ್ದಾರೆ. ಅಂದ್ರೆ ಶಾಲಿನಿ ರಜನೀಶ್ ಅವರು ಹಗಲು ಮುಖ್ಯಮಂತ್ರಿ ಪರವಾಗಿ ಕೆಲಸ ಮಾಡ್ತಾರೆ ಮತ್ತು ಜೊತೆಗೆ ರಾತ್ರಿಯಲ್ಲಿ ಸರ್ಕಾರದ ಪರವಾಗಿ ಕೆಲಸ ಮಾಡ್ತಾರೆ ಅನ್ನುವಂಥ ಮಾತನ್ನು ಹೇಳಿ ಇದೀಗ ಕಾಂಟ್ರವರ್ಸಿಗೆ ಸಿಲುಕಿಕೊಂಡಿದ್ದಾರೆ ರವಿಕುಮಾರ್ ಅವರು. ಆದರೆ ಇವೆಲ್ಲದಕ್ಕೂ ಮೊದಲು ಡಾಕ್ಟರ್ ಶಾಲಿನಿ ರಜನೀಶ್ ಅವರು ಯಾರು, ಅವರ ವ್ಯಕ್ತಿತ್ವ ಎಂಥದ್ದು, ಅವರ ಹಿನ್ನೆಲೆ ಏನು, ಅವರು ಓದಿದ್ದೇನು ಎಲ್ಲವನ್ನು ನೋಡ್ತಾ ಹೋದ್ರೆ ಡಾಕ್ಟರ್ ಶಾಲಿನಿ ರಜನೀಶ್ ಅವರ ಪತಿ ಕೂಡ ಕಳೆದ ವರ್ಷದ ಹಿಂದೆ ಸರ್ಕಾರದ ಮುಖ್ಯ ಕಾರ್ಯದರ್ಶಿಯಾಗಿ ಸೇವೆಯನ್ನು ಮಾಡಿ ನಿವೃತ್ತಿಯಾದರು. ಅದಾದ ನಂತರ ಈಗ ಮುಖ್ಯ ಕಾರ್ಯದರ್ಶಿಗೆ ಅಧಿಕಾರವನ್ನು ಸ್ವೀಕಾರ ಮಾಡಿದ್ದಾರೆ ಡಾಕ್ಟರ್ ಶಾಲಿನಿ ರಜನೀಶ್ ಅವರು. ಅವರು ಇನ್ನೂ 2 ವರ್ಷಗಳ ಕಾಲ ಅವರಿಗೆ ಅವಧಿ ಇದೆ. ಅವರು ಕರ್ನಾಟಕ ಸರ್ಕಾರದ, ಕರ್ನಾಟಕದ ಜನರ ಸೇವೆಯನ್ನು ಕೂಡ ಮಾಡ್ತಾರೆ. ಅಷ್ಟಕ್ಕೂ ಡಾಕ್ಟರ್ ಶಾಲಿನಿ ರಜನೀಶ್ ಅವರು ಎಲ್ಲಿಂದವರು, ಯಾವ ಊರಿನವರು, ಎಲ್ಲಿಂದ ಬಂದರು, ಯಾವಾಗ ಬಂದರು, ಯಾವ ಬ್ಯಾಚ್ನ ಅಧಿಕಾರಿಯಾಗಿದ್ದವರು, ಅವರ ಪತಿ ಯಾರು, ಅವರ ಕುಟುಂಬ ಹೇಗಿದೆ, ಅವರು ಓದಿದ್ದೇನು, ಎಲ್ಲಿ ಓದಿದ್ರು ಎಲ್ಲವನ್ನು ನೋಡ್ತಾ ಹೋದ್ರೆ ಡಾಕ್ಟರ್ ಶಾಲಿನಿ ರಜನೀಶ್ ಅವರು 22 ವರ್ಷಕ್ಕೆ, ಅವರ 22ನೇ ವರ್ಷಕ್ಕೆ UPSC ಅನ್ನುವಂಥ ದೊಡ್ಡ ಬ್ರಹ್ಮಾಂಡದ ಎಕ್ಸಾಮ್ ಅನ್ನ ಪಾಸ್ ಮಾಡಿ 1989ರ ಕರ್ನಾಟಕ ಕೇಡರ್ನ IAS ಅಧಿಕಾರಿಯಾಗಿ ಅಧಿಕಾರವನ್ನು ಸ್ವೀಕಾರ ಮಾಡ್ತಾರೆ. ಅದಾದ ನಂತರ ಬೇರೆ ಬೇರೆ ಇಲಾಖೆಯಲ್ಲಿ ಕೆಲಸ ಮಾಡ್ತಾರೆ. ಬೆಳಗಾಂ, ಬೀದರ್, ಮಂಗಳೂರು ಹೀಗೆ ಬೇರೆ ಬೇರೆ ಜಿಲ್ಲೆಗಳಲ್ಲಿ CO ಮತ್ತು ಜಿಲ್ಲಾಧಿಕಾರಿಯಾಗಿ ಕೆಲಸವನ್ನು ಮಾಡ್ತಾರೆ. ಅದಾದ ನಂತರ ಇದೀಗ ಕರ್ನಾಟಕ ಸರ್ಕಾರದ ಮುಖ್ಯ ಕಾರ್ಯದರ್ಶಿಯಾಗಿ ಸೇವೆಯನ್ನು ಮಾಡ್ತಾ ಇದ್ದಾರೆ. ಅಷ್ಟಕ್ಕೂ ಡಾಕ್ಟರ್ ಶಾಲಿನಿ ರಜನೀಶ್ ಅವರು ಓದಿದ್ದೇನು ಅನ್ನೋದನ್ನು ನೋಡ್ತಾ ಇದ್ದಾರೆ. ಅವರು ಮೊದಲೇ BA ಮಾಡ್ತಾರೆ, ಅದಾದ ನಂತರ MBA ಮಾಡ್ತಾರೆ ಪಂಜಾಬ್ ಯೂನಿವರ್ಸಿಟಿಯಿಂದ. ಅಲ್ಲಿ ಕೂಡ ಅವರು ಗೋಲ್ಡ್ ಮೆಡಲಿಸ್ಟ್ ಎನ್ನುವಂಥ ಒಂದು ಪದಕವನ್ನು ಗೆದ್ಕೊಳ್ತಾರೆ. ಅಂದ್ರೆ ಓದಿನಲ್ಲಿ ರ್ಯಾಂಕ್ ಪಡೆದು ಗೋಲ್ಡ್ ಮೆಡಲಿಸ್ಟ್ ಆಗ್ತಾರೆ. ಸೈಕಾಲಜಿಯಲ್ಲಿ ಓದ್ಕೊಂಡು ಅತ್ಯಂತ ಉನ್ನತ ಶ್ರೇಣಿಯಲ್ಲಿ ಪಾಸಾಗಿ ಗೋಲ್ಡ್ ಮೆಡಲಿಸ್ಟನ್ನ ಪಡ್ಕೊಳ್ತಾರೆ. ಅದಾದ ನಂತರ UPSC exam ಅನ್ನ ಕ್ಲಿಯರ್ ಮಾಡ್ತಾರೆ. ಆ ಬ್ಯಾಚ್ನಲ್ಲಿ 1989ರಲ್ಲಿ ಆ ಮಹಿಳೆಯರ ಬ್ಯಾಚ್ ಅನ್ನು, ಮಹಿಳೆಯರು ಯಾರು ಟಾಪರ್ ಅಂತ ನೋಡಿದ್ರೆ ಅವರು ಮಹಿಳೆಯರ ಬ್ಯಾಚ್ನಲ್ಲಿ, ಮಹಿಳೆಯರ ವಿಭಾಗದಲ್ಲಿ ಟಾಪರ್ ಆಗಿ ಕಾಣಿಸ್ಕೊಳ್ತಾರೆ. ಅದಾದ ನಂತರ ಅವರಿಗೆ ಕರ್ನಾಟಕದ IAS ಕೇಡರ್ನಲ್ಲಿ 1989ರಲ್ಲಿ ಚಾನ್ಸ್ ಸಿಗುತ್ತೆ. ಅವರು ಕರ್ನಾಟಕದ ಅಧಿಕಾರಿಯಾಗಿ ಒಂದು ಅಧಿಕಾರವನ್ನು ಅಥವಾ ಸೇವೆಯನ್ನು ಸಲ್ಲಿಸಲಿಕ್ಕೆ ಶುರು ಮಾಡ್ತಾರೆ. ಅವರು ಸರಿಸುಮಾರು ಈಗಾಗಲೇ 35-36 ವರ್ಷಗಳ ತಮ್ಮ ಸೇವೆಯನ್ನು ಸಲ್ಲಿಸಿದ್ದಾರೆ ಕರ್ನಾಟಕಕ್ಕೆ. ನೋಡಿ, ಡಾಕ್ಟರ್ ಶಾಲಿನಿ ರಜನೀಶ್ ಅವರು ಅದಾದ ನಂತರ ತಮ್ಮ ಅಕಾಡೆಮಿಕ್ ಅನ್ನು ಕೂಡ ಮುಂದುವರಿಸ್ತಾರೆ. 2000 ಇಸ್ವಿಯಲ್ಲಿ ಅವರು PhD ಮಾಡ್ತಾರೆ, MBA ಮಾಡ್ತಾರೆ. MBA ಕೂಡ ಅವರು ಆಸ್ಟ್ರೇಲಿಯಾದಲ್ಲಿ ಮುಗಿಸ್ಕೊಂಡು ಬರ್ತಾರೆ. ಅದಾದ ನಂತರ ಮಂಗಳೂರು ವಿವಿಯಿಂದ ಒಂದು PhD ಮಾಡ್ತಾರೆ. ಯಾವ ವಿಷಯವನ್ನು PhD ಮಾಡ್ತಾರೆ ಅಂದ್ರೆ ಅದು ಕೂಡ ರೂರಲ್ ಡೆವಲಪ್ಮೆಂಟ್ ವಿಷಯದಲ್ಲಿ PhD ಮಾಡ್ಕೊಳ್ತಾರೆ. ಮತ್ತು ಅನೇಕ ವಿಶ್ವವಿದ್ಯಾಲಯದ ಅನೇಕ ಕಾಲೇಜಿನಲ್ಲಿ ತಮ್ಮ ಪೇಪರನ್ನು ಕೂಡ ಮಂಡನೆ ಮಾಡ್ತಾರೆ ಮತ್ತು ಅನೇಕ ಕಾಲೇಜಿನಲ್ಲಿ ಹೋಗಿ ಪಾಠವನ್ನು ಕೂಡ ಮಾಡ್ತಾರೆ. ಇವೆಲ್ಲ ಯಾಕೆ ಹೇಳ್ತಿದ್ದಾನಂದ್ರೆ, ಶಾಲಿನಿ ರಜನೀಶ್ ಅವರ ಒಂದು ಡೆಡಿಕೇಶನ್ ಇದೆಯಲ್ಲ, ಒಂದು ಕೆಲಸದ ಪರವಾಗಿ ಶ್ರದ್ಧೆ ಇದೆಯಲ್ಲ, ಅದರ ಪರವಾಗಿ ಮಾತನಾಡ್ತಾ ಇದ್ದೇನೆ. ಅದಾದ ನಂತರ ಅವರು ಈಗ 1989ರ ಬ್ಯಾಚ್ನ ಕೇಡರ್ ಆದರೂ ಕೂಡ ಅವರು ಕರ್ನಾಟಕಕ್ಕೆ ಬಂದು ಅಚ್ಚ ಕನ್ನಡದಲ್ಲಿ ಮಾತನ್ನು ಕಲಿತಾರೆ. ನೀವು ಅನೇಕ UPSC ಅಧಿಕಾರಿಗಳು ನೋಡ್ಬೋದು, ಅದರಲ್ಲೂ IAS ಮತ್ತು IPS ಅಧಿಕಾರಿಗಳು ನೋಡಿದಾಗ ಕನ್ನಡದಲ್ಲಿ ಮಾತಾಡ್ತಾರೆ, ಆದರೆ ಸ್ವಲ್ಪ ಪ್ರಮಾಣದ ಒಂದು ಇಂಗ್ಲೀಷ್ ಅವರಿಗೆ ಬರುತ್ತೆ ಅಥವಾ ಅವರ ಮೂಲ ಆಕ್ಸೆಂಟ್ ಬರುತ್ತೆ. ಆದರೆ ಡಾಕ್ಟರ್ ಶಾಲಿನಿ ರಜನೀಶ್ ಅವರು ಮಾತಾಡುವಾಗ ಅವರು ಕನ್ನಡದಲ್ಲಿ ಹುಟ್ಟಿದಂಥವ್ರು ಅಥವಾ ನಮ್ಮ ಮಲೆನಾಡ ಹುಡುಗಿ ಅನ್ನುವಂಥ ದೃಷ್ಟಿಯಲ್ಲಿ ಸ್ಪಷ್ಟವಾಗಿ ಕನ್ನಡವನ್ನು ಮಾತಾಡ್ತಾರೆ. ಅದರ ನಂತರ ಅವರು ಕರ್ನಾಟಕದ ಅನೇಕ ಪತ್ರಿಕೆಗಳಲ್ಲಿ ಈ ಹೆಣ್ಣು ಮಕ್ಕಳ ಪರವಾಗಿ ಒಂದು ಆರ್ಟಿಕಲ್ನ ಬರೀತಾರೆ, ವಾರಕ್ಕೊಂದು ಆರ್ಟಿಕಲ್ನ ಕೂಡ ಬರೀತಾರೆ. ನಾನು ಕೂಡ ಒಂದು ಫೇಸ್ಬುಕ್ ಅವರಿಗೆ ಮೆಸೇಜ್ ಮಾಡಿದ್ದೇನೆ, ನಾವು ಅಂದ್ರೆ ನೀವು ಒಂದು ಕಾರ್ಯಕ್ರಮ ಬರ್ಬೇಕಂತ ಅವ್ರು ಹೇಳ್ತಾರೆ. ಇಲ್ಲಿ ನಾನು ಸರ್ಕಾರಿ ಅಧಿಕಾರಿಯಾಗಿದ್ದ ಕಾರಣಕ್ಕಾಗಿ ನಂಗೆ ಸ್ವಲ್ಪ ಕಷ್ಟ ಆಗುತ್ತೆ ಅನ್ನುವ ಒಂದು ರಿಪ್ಲೈ ಅನ್ನು ಕೂಡ ಮೆಸೇಜ್ ಅಲ್ಲಿ ಮಾಡ್ತಾರೆ. ಅಂದ್ರೆ ಯಾವುದೋ ಒಂದು ಮಹಿಳೆಯರ ಪರವಾಗಿ ಧ್ವನಿ ಎದ್ದಾಗ ಅದಕ್ಕೆ ತಕ್ಕದಾದಂತ ತಕ್ಷಣ ರಿಪ್ಲೈ ಅನ್ನು ಕೊಡುವಂತಹ ಒಂದು ವ್ಯಕ್ತಿತ್ವ ಅಂದ್ರೆ ಡಾಕ್ಟರ್ ಶಾಲಿನಿ ರಜನೀಶ್ ಅವರು. ಹೀಗಾಗಿ ಅವರ ಬಗ್ಗೆ ಯಾರೇ ಏನೇ ಮಾತಾಡಿದ್ರು ಕೂಡ ಅವರ ವ್ಯಕ್ತಿತ್ವಕ್ಕೆ, ಅವರ ಒಂದು ಗೌರವಕ್ಕೆ ಯಾವುದೇ ಕುಂದು ಕೊರತೆ ಬರಲ್ಲ. ಅವರು ಕೂಡ 1986ರ ಬ್ಯಾಚ್ನ IAS ಅಧಿಕಾರಿಯಾದಂತಹ ರಜನೀಶ್ ಗೋಯಲ್ ಅವರನ್ನ ಮದುವೆ ಆಗ್ತಾರೆ. ಅವರಿಗೆ ಒಂದು ಹುಡುಗಿ ಕೂಡ ಇದ್ದಾರೆ. ಅವರ ಸಿಂಪಲ್ ಕುಟುಂಬ, ಅವರು ಬೆಂಗಳೂರಿನ ವಾಸವಾಗಿರ್ತಾರೆ. ನೋಡಿ, ಅವರು ಏನಾದ್ರೂ ದುಡ್ಡು ಮಾಡಬೇಕು, ಏನಾದರೂ ದೊಡ್ಡದನ್ನು ಸಾಧನೆ ಮಾಡಬೇಕು, ದೊಡ್ಡ ಆಸ್ತಿಯನ್ನು ಮಾಡ್ಬೇಕಂದ್ರೆ ಅವರು MBA ಮುಗಿಸಿದ ನಂತರ UPSC exam ಅನ್ನು ಕ್ಲಿಯರ್ ಮಾಡೋ ಬದಲು ಯಾವ್ದಾದ್ರು ಒಂದು ಕಂಪನಿಯ ದೊಡ್ಡ ಅಧಿಕಾರಿ ಆಗ್ಬೋದಿತ್ತು, ಯಾವ್ದಾದ್ರು ಕಂಪನಿಯ CEO ಆಗ್ಬೋದಿತ್ತು. ಅವ್ರು ಹಾಗೆ ಮಾಡಲಿಲ್ಲ. ಅವ್ರಿಗೆ ಅಷ್ಟು ಬುದ್ಧಿವಂತಿಕೆ ಇತ್ತು. ಅವರು ಮೊದಲೇ ಹೇಳಿದಂತೆ ಸೈಕಾಲಜಿಲಿ ಗೋಲ್ಡ್ ಮೆಡಲಿಸ್ಟ್ ಆದಂಥವ್ರು. ಅದಾದ ನಂತರ MBA ಮಾಡ್ತಾರೆ ಆಸ್ಟ್ರೇಲಿಯಾದಲ್ಲಿ. ಅದಾದ ನಂತರ PhD ಅಷ್ಟು ದೊಡ್ಡ ಬುದ್ಧಿವಂತಿಕೆ ಇರುವಂಥವ್ರು ಸರ್ಕಾರದ ದೊಡ್ಡ ದೊಡ್ಡ ಅಧಿಕಾರಿಯಾಗಿ, ಅದು ಜಿಲ್ಲಾಧಿಕಾರಿಯಾಗಿ ಅಥವಾ CEO ಆಗಿ ಅಥವಾ ಅಸಿಸ್ಟೆಂಟ್ ಕಮಿಷನರ್ ಆಗಿ ಅಥವಾ ಬೇರೆ ಬೇರೆ ಇಲಾಖೆಯಲ್ಲಿ ಕೆಲಸ ಮಾಡೋದಿಲ್ಲ, ದೊಡ್ಡ ರಿಸ್ಕಿನ ಕೆಲಸ ಆಗುತ್ತೆ. ನೀವು ಏನಾದರೂ ಅತ್ಯಂತ ದೊಡ್ಡ ದುಡ್ಡು ಮಾಡಬೇಕು, ಅತ್ಯಂತ ಆಸ್ತಿ ಮಾಡಬೇಕು, ಪ್ರೈವೇಟ್ ಕಂಪ್ನಿಯಲ್ಲಿ ಮಾಡ್ಬೋದಿತ್ತು. ದುಡ್ಡು ಮಾಡಿದ ನಂತರ ಒಂದು 10 ವರ್ಷ ದುಡ್ಡು ಮಾಡಿದ ನಂತರ ನೀವು ರಿಸೈನ್ ಮಾಡ್ಕೊಂಡು ಆರಾಮಾಗಿ ಲೈಫ್ ಲೀಡ್ ಮಾಡ್ಬೋದು. ಆದರೆ ಸರ್ಕಾರಿ ಅಧಿಕಾರಿಯಾಗಿ ಬಂದು, ಅದರಲ್ಲೂ IAS ಅಧಿಕಾರಿ, ಅದರಲ್ಲೂ ಕಮಿಷನರ್ ಹುದ್ದೆ ಅಂತ ಮಾಡುವಂತ ಒಂದು ಕೆಲಸ ಇದೆ, ಅದು ಅತ್ಯಂತ ಕಷ್ಟದ ಕೆಲಸ. ಹಗಲು ರಾತ್ರಿ ಫೋನ್ ಪಕ್ಕದಲ್ಲಿ ಇಟ್ಕೊಳ್ಬೇಕಾಗತ್ತೆ. ಯಾರಾದ್ರೂ ಏನ್ ಮಾಡ್ಬೇಕಂದ್ರೆ ಅದು ನೇರವಾಗಿ ಜಿಲ್ಲಾಧಿಕಾರಿ ಅಥವಾ ಕಮಿಷನರ್ ಮೇಲೆ ಬರುತ್ತೆ. ಸರ್ಕಾರದ ಮುಖ್ಯಮಂತ್ರಿಗಳು ಏನ್ ಮಾಡ್ಬೇಕಲ್ಲ ಅದನ್ನ ಅತ್ಯಂತ ತರಾತುರಿಯಲ್ಲಿ ಮಾಡ್ಬೇಕಾಗತ್ತೆ. ಅದರಲ್ಲೂ ಚೀಫ್ ಸೆಕ್ರೆಟರಿ ಅಂದ್ರೆ ನೀವು ಇಡೀ ಕರ್ನಾಟಕ ಅವ್ರ ಕೈಯಲ್ಲಿರುತ್ತೆ, ಇಡೀ ಕರ್ನಾಟಕದ ಅಧಿಕಾರಿಗಳು ಅವ್ರ ಕೈಯಲ್ಲಿರುತ್ತೆ. ಹಾಗಾಗಿ ಯಾವುದೇ ಒಂದು ಹುದ್ದೆ ನಿಭಾಯಿಸುವಾಗ ಅಷ್ಟು ಕಷ್ಟ ಸಾಧ್ಯವಾಗುತ್ತೆ. ಅಂತ ಒಂದು ಅಧಿಕಾರಿಯ ಬಗ್ಗೆ ಯಾವ್ದಾದ್ರು ಒಬ್ಬ ಮೂರನೇ ವ್ಯಕ್ತಿ ಹೇಳಿದ್ರೆ ನೋಡಿ, ಅವರ ಓದಿದಂತ ಆ ಡೆಸಿಗ್ನೇಷನ್ ಹೇಳಲಿಕ್ಕೆ ಕೂಡ ಅವ್ರ ಹತ್ರ ಸಾಧ್ಯ ಆಗಲ್ಲ. ಅಂತ ಒಂದು ಪದವಿಯನ್ನು ಪಡ್ಕೊಂಡಿದ್ದಾರೆ, ಅಂತ ಒಂದು ಎಜುಕೇಶನ್ ಪಡ್ಕೊಂಡಿದ್ದಾರೆ. ಅವರು ಪಂಜಾಬ್ ಮೂಲದವರಾದ್ರೂ ಕೂಡ ಕರ್ನಾಟಕದಲ್ಲಿ ಬಂದು ಮಹಿಳೆಯರ ಸಬಲೀಕರಣ, ಮಹಿಳೆಯರ ಕಲ್ಯಾಣ ಮತ್ತು ಮಕ್ಕಳ ಕಲ್ಯಾಣದ ಬಗ್ಗೆ ಸುದೀರ್ಘವಾಗಿ ವರ್ಷಾನುಗಟ್ಟಲೆ ಒಂದು ಪತ್ರಿಕೆಯಲ್ಲಿ ಆರ್ಟಿಕಲ್ನ ಬರೀತಾರೆ. ಅವರ ಪತಿ ಕೂಡ ಕರ್ನಾಟಕದಲ್ಲಿ ಸೇವೆ ಸಲ್ಲಿಸುತ್ತಿದ್ದರು. ಇವ್ರು ಒಂದ್ ಕಡೆ ಬೀದರ್ದಲ್ಲಿದ್ರೆ, ಒಂದ್ ಕಡೆ ಬೆಳಗಾಮಲ್ಲಿದ್ರೆ ಪತಿ ರಜನೀಶ್ ಗೋಯಲ್ ಅವರು ಮತ್ತೊಂದ್ ಕಡೆ ಮಂಗಳೂರಾಗಿರ್ತಾರೆ. ಅಂತ ಒಂದು ತ್ಯಾಗದ ನಡುವೆ, ಒಂದು ಸಂಸಾರದ ತ್ಯಾಗದ ನಡುವೆ ಒಬ್ಬಳ ಮಗಳು ಕೂಡ ಇರ್ತಾಳೆ, ಅವರೊಂದು ಸ್ಕೂಲ್ ಓದ್ತಾ ಇರ್ತಾಳೆ. ಹೀಗೆ ನೋಡಿ ಏನಾಗುತ್ತೆ ಅಂದ್ರೆ ಅಧಿಕಾರಿಗಳು 2 ವರ್ಷಕ್ಕೊಂದ್ಸಲ ಟ್ರಾನ್ಸ್ಫರ್ ಆಗ್ತಾ ಇರ್ತಾರೆ. ಒಂದ್ ಕಡೆ ಶಾಲಿನಿ ಅವರು ಬೆಳಗಾಮಲ್ಲಿದ್ರೆ ಪತಿಯಾದಂತ ರಜನೀಶ್ ಗೋಯಲ್ ಅವರು ಬೇರೆ ಕಡೆಗೆ ಇರ್ತಾರೆ, ಮಗಳೊಂದ್ ಕಡೆ ಓದ್ತಾ ಇರ್ಬೇಕಾಗತ್ತೆ. ಇವೆಲ್ಲದರ ನಡುವೆ ತಮ್ಮ ಸಂಸಾರ, ಮಕ್ಕಳು, ಮರಿ ಎಲ್ಲವನ್ನ ತ್ಯಾಗ ಮಾಡ್ಕೊಂಡು ಸರ್ಕಾರ ಸೇವೆಯನ್ನ ಮಾಡ್ಕೊಂಡಿರುವಂತಹ ಒಬ್ಬ ಮಹಿಳೆಗೆ ಒಬ್ಬ ಮೂರನೇ ವ್ಯಕ್ತಿ ಸ್ವಲ್ಪ ಅಂದ್ರೆ ಅವಮಾನ ರೀತಿಯಲ್ಲಿ ಮಾತನಾಡೋದಿದೆ, ಅದು ಕೂಡ ದೊಡ್ಡ ಅಪರಾಧವಾಗುತ್ತೆ. ಆದ್ರೆ ಶಾಲಿನಿ ರಜನೀಶ್ ಅವರ ಒಂದು ವ್ಯಕ್ತಿತ್ವಕ್ಕೆ ಅದು ಯಾವುದು ಕೂಡ ಹತ್ರ ಕೂಡ ಸುಳಿಯಲ್ಲ ಎಂಬುದು ಕೂಡ ನಮ್ಮ ಒಂದು ಅಭಿಪ್ರಾಯವಾಗುತ್ತೆ. ಯಾಕಂದ್ರೆ ಅಷ್ಟು ದೊಡ್ಡ ಹಿರಿಮೆಯಾದಂತ ಹಿರಿಯ ಒಂದು ಪಟ್ಟವನ್ನ ಅಥವಾ ಹಿರಿಯ ಗೌರವವನ್ನು ಸಂಪಾದನೆ ಮಾಡಿದಂತಹ ಮಹಿಳೆ ಡಾಕ್ಟರ್ ಶಾಲಿನಿ ರಜನೀಶ್ ಅವರು. ಅವರು PhD ಕೂಡ ಮಾಡ್ತಾರೆ ರೂರಲ್ ಡೆವಲಪ್ಮೆಂಟ್ ಅಲ್ಲಿ. ಅದಾದ ನಂತರ 2013ರಲ್ಲಿ ಗುಲ್ಬರ್ಗಾ ವಿಶ್ವವಿದ್ಯಾಲಯದಿಂದ ಅವರಿಗೆ ಡಾಕ್ಟರೇಟ್ ಕೂಡ ಸಿಗುತ್ತೆ. ನೋಡಿ, ಒಬ್ಬ ಸರ್ಕಾರಿ ಅಧಿಕಾರಿಗೆ, ನೀವು ಪ್ರೈವೇಟ್ ಅಲ್ಲಿ ಕೆಲಸ ಮಾಡೋದಂತವರಿಗೆ ಅಥವಾ ಯಾವುದೋ ಸ್ಟಾರ್ ಜನಪ್ರಿಯ ವ್ಯಕ್ತಿಗಳಿಗೆ ನಿಮಗೆ ಡಾಕ್ಟರೇಟ್ ಕೊಡುವುದು ಸಹಜ. ಆದ್ರೆ ಒಬ್ಬ ಸರ್ಕಾರಿ ಅಧಿಕಾರಿಗೆ, ಒಬ್ಬ ಸರ್ಕಾರಿಯಲ್ಲಿ ಸೇವೆ ಮಾಡ್ತಾನೆ ದೊಡ್ಡ ಅಧಿಕಾರಿಗೆ ಒಂದು ವಿಶ್ವವಿದ್ಯಾಲಯ ಕರೆದು ಅವರಿಗೆ ಡಾಕ್ಟರೇಟ್ ಕೊಡುವುದಿಲ್ಲ, ಅದು ಅತ್ಯಂತ ವಿರಳ ವಿರಳ. ಹಾಗಾಗಿ ಇಬ್ಬರು ಕೂಡ ಕರ್ನಾಟಕದ ಮತ್ತೊಂದು ದಾಖಲೆ ಅಂದ್ರೆ ಇಲ್ಲಿಯ ತನಕ ಗಂಡ ಕೂಡ CS ಆಗಿದ್ದಂಥವ್ರು, ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಆಗಿದ್ದಂಥವ್ರು, ಅದಾದ ನಂತರ ಅವರು ರಿಟೈರ್ಡ್ ಆದ ನಂತರ ಅವರ ಹುದ್ದೆಯನ್ನ ತನ್ನ ಒಂದು ಸರ್ವಿಸ್ ಮುಖಾಂತರ ಪಡೆದುಕೊಂಡು ಅದೇ ಹುದ್ದೆಯನ್ನು ನಿಭಾಯಿಸುವಂತ ಚೀಫ್ ಸೆಕ್ರೆಟರಿ ಆದಂತ ದಾಖಲೆ ಯಾರಿಗಾರು ಇದ್ರೆ ಅದು ರಜನೀಶ್ ಗೋಯಲ್ ಮತ್ತು ಶಾಲಿನಿ ರಜನೀಶ್ ಅವರು ಸಲ್ಲತ್ತೆ. ಇಂಥ ಒಂದು ಕುಟುಂಬದ ಮೇಲೆ, ಇಂಥ ಒಂದು ಮಹಿಳೆಯ ಮೇಲೆ ಒಬ್ಬ ವ್ಯಕ್ತಿ ರಾಜಕಾರಣಕ್ಕಾಗಿ ಆ ಮಹಿಳೆಯನ್ನ ಅವಮಾನ ಮಾಡೋದಿದೆಯಲ್ಲ, ಅದು ಕೂಡ ಅತ್ಯಂತ ದುರಂತದ ಒಂದು ಸನ್ನಿವೇಶ ಆಗುತ್ತೆ. ಹೀಗಾಗಿ ಡಾಕ್ಟರ್ ಶಾಲಿನಿ ರಜನೀಶ್ ಅವರು ಪಂಜಾಬ್ ಮೂಲದವರು, ಪತಿ ರಜನೀಶ್ ಗೋಯಲ್ ಅವರು ಚಂಡೀಗಢ ಮೂಲದವರು. ಅವರು ಕರ್ನಾಟಕದಲ್ಲಿ ಬಂದು ಕರ್ನಾಟಕ ಸೇವೆ ಮಾಡೋದ್ರ ಜೊತೆಗೆ ಸುಖ ಸಂಸಾರ ನಡೆಸ್ತಾ ಇದ್ದಾರೆ. ಅವರು ಕೂಡ 2 ವರ್ಷ ಈಗ ಸೇವೆ ಇದೆ. ಅವರ ಆ ಸೇವೆಯನ್ನು ಮುಗಿಸ್ಕೊಂಡು ತಮ್ಮ ನಿವೃತ್ತ ಬದುಕನ್ನ ಅತ್ಯಂತ ಸುಖವಾಗಿ ನಡೆಸ್ತಾರೆ. ಯಾಕಂದ್ರೆ ಅವರು ಮಗಳು ಇದ್ದಾರೆ, ಅವರು ಕೂಡ ಎಜುಕೇಶನ್ ಮಾಡ್ತಾ ಇದ್ದಾರೆ. ಹೀಗಾಗಿ ಯಾವುದೇ ಮೂರನೇ ವ್ಯಕ್ತಿ ಒಬ್ಬ ಮಹಿಳೆಗೆ ಅವಮಾನ ಮಾಡೋ ಸಂಗತಿ ಇದೆಯಾ, ಅದು ಕೂಡ ಪಕ್ಷವಾಗಿ ಅಥವಾ ಬೇರೆ ಯಾವುದೇ ಕಾರಣಕ್ಕಾಗಿ ಕೂಡ ಅದು ಅತ್ಯಂತ ಹೀನಾಯದ ಸಂಸ್ಕೃತಿ ಅಂತ ಹೇಳ್ಬೋದು. ಹೀಗಾಗಿ ಏನೇ ನೋಡಿದ್ರು ಕೂಡ ಡಾಕ್ಟರ್ ಶಾಲಿನಿ ರಜನೀಶ್ ಅವರ ಒಂದು ವ್ಯಕ್ತಿತ್ವ, ಅವರ ಕ್ವಾಲಿಫಿಕೇಶನ್ ಮತ್ತು ಅವರ ಡೆಡಿಕೇಶನ್, ಅವರ ಕಾಳಜಿ, ಅಂದ್ರೆ ಮಹಿಳೆಯರ ಪರವಾಗಿ ಇರುವಂತಹ ಕಾಳಜಿ, ಜೊತೆಗೆ ಅವರು ಮಾಡಿದಂತಹ ಒಂದು ಅವರ ಕರಿಯರ್ ಉದ್ದಕ್ಕೂ ನೋಡಿದ್ರೆ ಅವರು ಯಾವುದೇ ಒಂದು ಪ್ರಕರಣದಲ್ಲಿ ಸಿಲುಕಿಲ್ಲ, ಯಾವುದೇ ಒಂದು ಕೆಟ್ಟ ಕೆಲಸ ಸಿಲುಕಿಲ್ಲ. ಗಂಡ ಇರ್ಬೋದು, ಅಥವಾ ಪತಿ ಇರ್ಬೋದು, ಅಥವಾ ಪತ್ನಿ ಇರ್ಬೋದು, ಇಬ್ಬರು ಕೂಡ ಕರ್ನಾಟಕ ಸೇವೆಯಲ್ಲಿ ಬೇರೆ ರಾಜ್ಯದಿಂದ ಬಂದರೂ ಕೂಡ ಕರ್ನಾಟಕದಲ್ಲಿ ನಿಯತ್ತಾಗಿ ಸೇವೆ ಮಾಡಿದಂತ ಒಂದು ಹೆಗ್ಗಳಿಕೆ ರಜನೀಶ್ ಅವರು, ಅಂದ್ರೆ ರಜನೀಶ್ ಗೋಯಲ್ ಮತ್ತು ಶಾಲಿನಿ ರಜನೀಶ್ ಅವರಿಗಿರುತ್ತೆ. ಅವ್ರು ಇಬ್ಬರು ಕೂಡ IAS ಅಧಿಕಾರಿಯಾಗಿ ಬಿಜೆಪಿ ಸರ್ಕಾರದಲ್ಲೂ ಕೂಡ ಕೆಲಸ ಮಾಡಿದ್ದಾರೆ, ಯಡಿಯೂರಪ್ಪ ಸರ್ಕಾರದಲ್ಲೂ ಕೂಡ ಕೆಲಸ ಮಾಡಿದ್ದಾರೆ, ಬೊಮ್ಮಾಯಿ ಸರ್ಕಾರದಲ್ಲೂ ಕೂಡ ಕೆಲಸ ಮಾಡಿದ್ದಾರೆ, ಶೆಟ್ಟರ್ ಕೆಲಸ ಅಧಿಕಾರದಲ್ಲೂ ಕೂಡ ಕೆಲಸ ಮಾಡಿದ್ದಾರೆ, ಜೊತೆಗೆ ಸದಾನಂದ ಗೌಡ ಅಧಿಕಾರದಲ್ಲಿದ್ದಾಗೂ ಕೆಲಸ ಮಾಡಿದ್ದಾರೆ. ಅವಾಗ ಇರದಂತ ಆಪಾದನೆ, ಅವಾಗ ಇರದಂತ ಒಂದು ಕೆಟ್ಟ ಯೋಚನೆ ಸಿದ್ದರಾಮಯ್ಯ ಸರ್ಕಾರದ ಇರುವಾಗ ಚೀಫ್ ಸೆಕ್ರೆಟರಿ ಆದ ಮೇಲೆ ಯಾಕೆ ಬಂತು ಎನ್ನುವುದು ಕೂಡ ಇದೀಗ ದೊಡ್ಡ ಕುತೂಹಲ. ಏನೇ ಆಗಲಿ, ಕೇವಲ ಕೆಟ್ಟ ರಾಜಕಾರಣಕ್ಕಾಗಿ ಒಬ್ಬ ಮಹಿಳೆಯನ್ನ, ಅಂದ್ರೆ ಕರ್ನಾಟಕ ಸೇವೆಯಲ್ಲಿ ಇರುವಂತ ಅಥವಾ ಕರ್ನಾಟಕದ ಮಹಿಳೆಯರ ಪರವಾಗಿ ಕಾಳಜಿ ಇರುವಂತ IAS ಅಧಿಕಾರಿಯನ್ನ ಅವಮಾನಿಸುವಂತ ಒಂದು ಕೆಟ್ಟ ಗುಣ ಇದೆಯಲ್ಲ, ಅದು ಇಲ್ಲಿಯ ತನಕ ಈಗಲೂ ಕೂಡ ಕೆಟ್ಟ ಸಂಸ್ಕೃತಿ ಆಗುತ್ತೆ ಮತ್ತು ಆ ವ್ಯಕ್ತಿಯ ಒಂದು ವ್ಯಕ್ತಿತ್ವವನ್ನು ಹೇಳುತ್ತೆ. ಏನೇ ಆದ್ರೂ ಕೂಡ ಮಹಿಳೆಯರ ಪರವಾಗಿ ಧ್ವನಿ ಎತ್ತುವಂತ, ಮಹಿಳೆಯರ ಪರವಾಗಿರುವಂತ ಒಬ್ಬ ವ್ಯಕ್ತಿಗಿಂತ ಇಂಥ ಅವಮಾನ ಮಾಡಬಾರ್ದು. ಜೊತೆಗೆ ಯಾವುದೇ ಮಹಿಳೆ ಇರಲಿ, ಅವರು ನಾರ್ಮಲಿ ಬೀದಿಯಲ್ಲಿ ಹೋಗುವಂತ ಮಹಿಳೆ ಇರಲಿ, ವ್ಯಾಪಾರ ಮಾಡುವಂತ ಮಹಿಳೆ ಇರಲಿ, ಅಥವಾ ಸರ್ಕಾರದ ಅತ್ಯಂತ ದೊಡ್ಡ ಹುದ್ದೆಯಲ್ಲಿರುವಂತ ಮಹಿಳೆ ಆಗಲಿ, ಯಾರಿಗೂ ಕೂಡ ಕೆಟ್ಟ ಪದಗಳ ಮೂಲಕ ಅವಮಾನ ರೀತಿಯ ಮಾಡುವ ಮುಖಾಂತರ ಯಾರನ್ನೂ ಕೂಡ ಮಾತಾಡಬಾರ್ದು.